ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಗುಂಡ್ಲುಪೇಟೆ ವಿಧಾನಸಭಾ ಕ್ಷೇತ್ರದ ಸರ್ವತೋಮುಖ ಬೆಳವಣಿಗೆಗೆ ನಮ್ಮ ಆಡಳಿತದ ಅವಧಿಯಲ್ಲಿ ಕ್ಷೇತ್ರದ ಶಾಸಕರಾದ ಎಚ್.ಎಂ. ಗಣೇಶ್ ಪ್ರಸಾದ್ ರವರಿಗೆ ಪೂರ್ಣ ಪ್ರಮಾಣದಲ್ಲಿ ಸಹಕಾರ ನೀಡುವ ಮೂಲಕ ಅವರ ಜೊತೆಗೂಡಿ ಅಭಿವೃದ್ಧಿ ಕೆಲಸ ಕಾರ್ಯಗಳಿಗೆ ಕೈ ಜೋಡಿಸುವುದಾಗಿ ಚಾಮರಾಜನಗರ ಮೀಸಲು ಲೋಕಸಭಾ ಕ್ಷೇತ್ರದ ನೂತನ ಸಂಸದರಾದ ಸುನೀಲ್ ಬೋಸ್ ರವರು ಹೇಳಿದರು. ಅವರು ಇಂದು ಪ್ರಥಮ ಬಾರಿಗೆ ಗುಂಡ್ಲುಪೇಟೆ ವಿಧಾನಸಭಾ ಕ್ಷೇತ್ರಕ್ಕೆ ಭೇಟಿ ನೀಡಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರುಗಳನ್ನು ಭೇಟಿ ಮಾಡಿ ಮಾತುಕತೆ ನಡೆಸಿ ಹೇಳಿದರು. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ನಮಗೆ ಕ್ಷೇತ್ರದ ಜನತೆ ಹಾಗೂ ಪಕ್ಷದ ಮುಖಂಡರು, ಕಾರ್ಯಕರ್ತರು ಪೂರ್ಣ ಸಹಕಾರ ನೀಡುವ ಮೂಲಕ ಗೆಲುವಿಗೆ ಸಹಕರಿಸಿದ್ದಕ್ಕೆ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರುಗಳಿಗೆ ಇದೇ ಸಂದರ್ಭದಲ್ಲಿ ಕೃತಜ್ಞತೆ ಸಲ್ಲಿಸಿದರು. ಇನ್ನು ಇದೇ ವೇಳೆ ಚಾಮೂಲ್ ನಿರ್ದೇಶಕ ನಂಜುಂಡ ಪ್ರಸಾದ್, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ಕೆಎಸ್ ಮಹೇಶ್, ಮಾಜಿ ಸಂಸದ ಎ ಸಿದ್ದರಾಜು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪುತ್ತನಪುರ ರಾಜಶೇಖರ್, ಹಾಪ್ಕಾಮ್ಸ್ ನಿರ್ದೇಶಕ ಎಸ್ಆರ್ ರಾಜಶೇಖರ್, ತಾಲೂಕು ಪಂಚಾಯತ್ ಮಾಜಿ ಅಧ್ಯಕ್ಷ ಎಚ್ಎನ್ ಬಸವರಾಜು ಸೇರಿದಂತೆ ಪುರಸಭಾ ಸದಸ್ಯರು, ಪಕ್ಷದ ಮುಖಂಡರು, ಕಾರ್ಯಕರ್ತರು ಹಾಜರಿದ್ದರು.
ಪ್ರಭುಗಳಿಗೆ ವಂದನೆ ಸಲ್ಲಿಸುವಂಥ ಕಾರ್ಯಕ್ರಮ ಮಾಡೋಣ. ಸುನಿಲ್ ಬೋಸ್ ಅವ್ರ ಬಗ್ಗೆ ಮಾತಾಡ್ಬೇಕಾದ್ರೆ ಅವ್ರ ತಂದೆಯವರು ನಮ್ಮ ತಾಲೂಕಿಗೆ ಭಾಳ ಚಿರಪರಿಚಿತರು. ಭಾಳ ಹಿಂದೆ ಇದ್ದರು ನಮ್ಮ ದಿವಂಗತ ಮಹದೇವ ಪ್ರಸಾದ್ ಅವರು ಒಡನಾಡಿ. ಅದಲ್ಲದೆ ನಮ್ಮ ತಾಲೂಕಿನ ಯಾರು ಮುಖಂಡರುಗಳಿದ್ದಾರೆ, ಯಾವ ಪಕ್ಷದವರು ಇರಲಿ, ಎಲ್ಲರೂ ಅವ್ರಿಗೆ ಚಿರಪರಿಚಿತರು. ಅದೇ ರೀತಿ ನಮ್ಮ ತಾಲೂಕಿನ ಸಮಸ್ಯೆಗಳ ಬಗ್ಗೆನೂ ಅವ್ರಿಗೆ ಭಾಳ ತಿಳುವಳಿಕೆ ಇದೆ. ಇಲ್ಲಿ ಏನು ಅಂದರೆ ನಮ್ಮ ಹಿಂದೆ ಸಚಿವರಾದ ದಿವಂಗತ ಮಹದೇವ ಪ್ರಸಾದ್ ಅವರು ಭಾಳ ಎಷ್ಟು ಕೆಲಸ ಕಾರ್ಯಗಳು ಮಾಡಿದ್ರು. ಈಗಲೂ ಹಂತವಾಗಿ ಭಾಳ ಏನಾದ್ರು ಮಾಡಿದ್ರೆ ಅದೆಲ್ಲ ಶಿಥಿಲಾವಸ್ಥೆಗೆ ಬರೋಂಥ ಪರಿಸ್ಥಿತಿ ಇದೆ. ದಯಮಾಡಿ ನಮ್ಮ ಶಾಸಕರು ಮತ್ತು ನೀವು ಭಾಳ ಒಡನಾಡಿಗಳು, ಭಾಳ ಆತ್ಮೀಯರು, ತಾವೆಲ್ಲ ಒಗ್ಗೂಡಿ ಒಂದು ನಮ್ಮ ತಾಲೂಕು.
ಸ್ನೇಹಿತರು, ಈ ಭಾಗದ ಜನಪ್ರಿಯ ಶಾಸಕರು ಆದಂಥ ಗಣೇಶ್ ಪ್ರಸಾದ್, ನಾವು ಒಂದು ವಿಧಾನಸಭೆಯಲ್ಲಿ ಒಂದು ಕಾವೇರಿ ಬಗ್ಗೆ ಒಂದು ಮೀಟಿಂಗ್ ಕರೆದಾಗ ಅವ್ರನ್ನ ಕೇಳಿದೆ. ಯಾಕೆ ನಮಗೆ 23ರಿಂದ ಮತ್ತೆ ಡೆಲ್ಲಿಲಿ ಸಂಸತ್ ಅಧಿವೇಶನ, ಬಜೆಟ್ ಅಧಿವೇಶನ ಶುರುವಾಗ್ತಿದೆ. ಅದು ಮುಗಿಯೋದು 12ನೇ ತಾರೀಕು.